ಸ್ನೇಹಿತರೇ ನಮಸ್ಕಾರ, ನಾನು Ravindra Joshi. ಬೆಳಗಿನ ಸಂಚಿಕೆಯಲ್ಲಿ ಡಾಕ್ಟರ್ ಜೈಶಂಕರ್ ಅವ್ರ ಬಗ್ಗೆ ರಾಹುಲ್ ಗಾಂಧಿ ಮಾಡಿದಂಥ ವಾಗ್ದಾಳಿಯ ಬಗ್ಗೆ ಮಾತಾಡಿದ್ದೆ. ಮಾತಾಡ್ತಾ ಒಂದು ಶಬ್ದವನ್ನು ಬಳಸಿದ್ದೆ. ಈತ ಏನು ಭಾರತೀಯನ ಅಥವಾ ಪಾಕಿಸ್ತಾನದ ಏಜೆಂಟ್ ಏನಾದರೂ ಆಗಿದ್ದ ನಾನು ಅಂತ ಪ್ರಶ್ನೆಯನ್ನು ಕೇಳಿದ್ದೆ. ಈಗ ಅದೇ ಪ್ರಶ್ನೆಯನ್ನು ಶಾಲಿನಲ್ಲಿ ಸುತ್ತಿ ಡಾಕ್ಟರ್ ಜೈಶಂಕರ್ ಅವರು ರಾಹುಲ್ ಗಾಂಧಿಗೆ ಹೊಡೆದಿದ್ದಾರೆ. ಡಾಕ್ಟರ್ ಜೈಶಂಕರ್ ಎಲ್ಲರ ಟ್ವೀಟ್ಗಳಿಗೆ ಉತ್ತರ ಕೊಟ್ಟು ಹೋಗೋದಿಲ್ಲ, ಅವರು ಯಾರ ಗೋಜಿಗೂ ಹೋಗೋದಿಲ್ಲ, ತಮ್ಮ ಪಾಡಿಗೆ ತಾವು ಕೆಲಸ ಮಾಡ್ಕೊಂಡಿರ್ತಾರೆ. ಸ್ವತಃ ತಾನೊಬ್ಬ ಸಚಿವನಾಗುವ ವ್ಯಕ್ತಿ ಅಂತ ಕೂಡ ನರೇಂದ್ರ ಮೋದಿ ಅವರು ಕರೀಲಿಕ್ಕೆ ಕಳಿಸಿದಾಗ ಗೊತ್ತಿರಲಿಲ್ಲ. ನಿವೃತ್ತರಾಗಿ ಮನೆಯಲ್ಲಿ ಹಾಯಾಗಿದ್ದಂಥ ವ್ಯಕ್ತಿ. ಈತನ ಮುತ್ಸದ್ದಿತನ, ಈತನ ದಕ್ಷತೆಯನ್ನು ನೋಡಿದ್ದಂಥ ನರೇಂದ್ರ ಮೋದಿ ಅವರು ಮನೆಯಿಂದ ಕರೀಲಿಕ್ಕೆ ಕಳಿಸ್ತಾರೆ. ಕಳಿಸಿದ ಸಂದರ್ಭದಲ್ಲಿ ಅಲ್ಲಿ ಎಲ್ಲ ಸಚಿವರಾಗುವಂಥ ಸಂಭಾವ್ಯ ಪಟ್ಟಿಯಲ್ಲಿರೋರೆಲ್ಲ ಇರ್ತಾರೆ, ಗಲಿಬಿಲಿಗೊಂಡ್ಬಿಟ್ಟಿರ್ತಾರೆ ಡಾಕ್ಟರ್ ಜೈಶಂಕರ್. ಇವ್ರ ಮಧ್ಯೆ ನನಗೇನು ಕೆಲಸ ಅಂತ ನೋಡಿದರೆ ಅವ್ರನ್ನ ವಿದೇಶಾಂಗ ಸಚಿವರನ್ನಾಗಿ ಮಾಡ್ತಾರೆ ನರೇಂದ್ರ ಮೋದಿ. ನರೇಂದ್ರ ಮೋದಿ ಅವರ ವೈಶಿಷ್ಟ್ಯವೇ ಅದು. ಗೋವಾದಲ್ಲಿ ಮುಖ್ಯಮಂತ್ರಿಯಾಗಿದ್ದಂಥ ಮನೋಹರ್ ಪಾರಿಕ್ಕರ್ ಅವ್ರನ್ನ, I I T ಅನ್ನೋರು, ಮನೋಹರ್ ಪಾರಿಕ್ಕರ್ ಅವ್ರನ್ನ ಕರ್ಕೊಂಬಂದು ರಕ್ಷಣಾ ಸಚಿವರನ್ನಾಗಿ ಮಾಡಿದರು. ಅದಾದ ಮೇಲೆ ಅವರು ಮಾಡಿದಂಥ ಸಾಧನೆ ಹೇಗಿತ್ತು ಅನ್ನೋದು ತಮಗೆಲ್ಲ ಗೊತ್ತಿರುವಂಥ ವಿಚಾರ. ಈಗ ಡಾಕ್ಟರ್ ಜೈಶಂಕರ್ ಬಗ್ಗೆ ಮಾತಾಡ್ತಾ ಇದ್ದೀನಿ. ಡಾಕ್ಟರ್ ಜೈಶಂಕರ್ ಅವರು ಟ್ವೀಟ್ ಮಾಡಿದ್ದಾರೆ. ರಾಹುಲ್ ಗಾಂಧಿ ಅವರ ಟ್ವೀಟ್ಗೆ ಏನಂತ ಉತ್ತರ ಕೊಟ್ಟಿದ್ದಾರೆ ಓದ್ತೀನಿ ಕೇಳಿ. You are more interested in playing Pakistan propaganda over the information provided by the government. ನಿಮಗೆ ಪಾಕಿಸ್ತಾನದ ಪ್ರೊಪಗ್ಯಾಂಡ ಬಗ್ಗೆನೇ ಹೆಚ್ಚು ಆಸಕ್ತಿ ಇದೆಯೇ ವಿನಃ ನಮ್ಮ ಸೈನಿಕರು ಹೇಳಿರುವಂಥ ಮಾತಿನ ಬಗ್ಗೆ ನಿಮಗೆ ಖಚಿತತೆ ಇಲ್ಲ. Are the global agencies controlling the Congress government, Congress party ಅಂತ ಕೇಳ್ತಾರೆ. ಅಂದರೆ ನಿಮ್ಮನ್ನ ಗ್ಲೋಬಲ್ ಏಜೆಂಟ್ರು ಏನಾದರೂ ಕಾಂಗ್ರೆಸ್ ಪಾರ್ಟಿ ತನ್ನ ಹಿಡಿತದಲ್ಲಿ ಇಟ್ಕೊಂಡಿದ್ದಾವ ಅಂತ ಪ್ರಶ್ನೆಯನ್ನು ಕೇಳ್ತಾರೆ. ಅಷ್ಟೇ ಅಲ್ಲ, ಮುಂದುವರೆದು ಹೇಳ್ತಾರೆ, ನೀವು ಡೌನ್ ಪ್ಲೇ ಮಾಡ್ತಾ ಇದ್ದೀರಿ, ನಮ್ಮ ಸೈನಿಕರ ಮನೋಬಲವನ್ನು ಡೌನ್ ಪ್ಲೇ ಮಾಡ್ತಾ ಇದ್ದೀರಿ, ದೇಶದ ಕೀರ್ತಿಯನ್ನು ಡೌನ್ ಪ್ಲೇ ಮಾಡ್ತಾ ಇದ್ದೀರಿ ಅಂತ ನೇರವಾಗಿ ದಾಳಿಯನ್ನು ಮಾಡಿದ್ದಾರೆ. ನನಗೆ ಬೆಳಗಿನ ಸಂಚಿಕೆ ಮಾಡುವ ಸಂದರ್ಭದಲ್ಲಿ ಎರಡು ವಿಚಾರಗಳು ಬಂತು. ಒಂದು ಕಡೆ ಭಾರತ, ಮತ್ತೊಂದು ಕಡೆ ಪಾಕಿಸ್ತಾನ. ಪಾಕಿಸ್ತಾನದಲ್ಲಿ ಕೂಡ ಇದೇ ರೀತಿಯಾದಂಥ ಪತ್ರಿಕಾಗೋಷ್ಠಿ ಮಾಡಿದರು. ಹೇಗೆ ಭಾರತದ ಸೈನ್ಯಾಧಿಕಾರಿಗಳು, ಡಿ ಜಿಗಳು ಮಾಡಿದರು, ಅದೇ ರೀತಿ ಅಲ್ಲಿಯ ಡೈರೆಕ್ಟರ್ ಜನರಲ್ಲು ಮತ್ತು I S P R, ಅಂದರೆ ಅಲ್ಲಿಯ ಪಬ್ಲಿಕ್ ರಿಲೇಷನ್, I S ಐನ ಪಬ್ಲಿಕ್ ರಿಲೇಷನ್ ಹೆಡ್, ಆತನ ಹೆಸರು ಲೆಫ್ಟಿನೆಂಟ್ ಜನರಲ್ ಅಹಮದ್ ಶರೀಫ್ ಚೌಧರಿ ಅಂತ. ಈತ ಸುಳ್ಳಿನ ಮೇಲೆ ಸುಳ್ಳು ಹೇಳ್ತಾನೆ, ಸುಳ್ಳಿನ ಮೇಲೆ ಸುಳ್ಳು ಹೇಳ್ತಾನೆ. ಬರೀ ಸುಳ್ಳು ಹೇಳಿದ್ರೆ ಪರವಾಗಿಲ್ಲ, ಈತ ಒಂದು ವಿಡಿಯೋ ಗೇಮ್ ತೋರಿಸಿ ಈ ರೀತಿಯಾಗಿ ನಮ್ಮ ಸೈನ್ಯ ಇವ ಇವ ಭಾರತದ ವಿರುದ್ಧವಾಗಿ ಸೆಣಸಿದೆ ಅಂತ ತೋರಿಸ್ಕೊಡ್ತಾನೆ. ಮಾರನೇ ದಿವಸ ಬೆಳಗ್ಗೆನೆ ಈತನ ಸುಳ್ಳು ಬಟಾ ಬಯಲಾಗ್ಬಿಡ್ತದೆ, ಎಲ್ಲರೂ ನಗ್ಲಿಕ್ಕೆ ಶುರು ಮಾಡ್ತಾರೆ. ಅವಾಗ ಮತ್ತೊಂದು ಕ್ಲಿಪ್ಪಿಂಗನ್ನು ಎಲ್ಲರಿಗೂ ತೋರಿಸ್ಲಿಕ್ಕೆ ಶುರು ಮಾಡ್ತಾನೆ. ಅಂದರೆ ಇವರ ಒಟ್ಟು ಏನು ಕಾರ್ಯಾಚರಣೆ ನಡೀತಲ್ಲ, ಆವಾಗ ತಮ್ಮ ಪರಾಭವವನ್ನು ಸುಳ್ಳು ಅಂತ ಹೇಳ್ತಾ ವಿಜೃಂಭಿಸುವ ಪ್ರಯತ್ನವನ್ನು ಮಾಡ್ತಾರೆ ಮತ್ತು ಅಲ್ಲಿಯ ಜನ ಅದನ್ನು ನಂಬ್ಕೋತಾರೆ. ಪಾಕಿಸ್ತಾನದ ದುರಂತವೇ ಅದು. ಇನ್ಶಾ ಅಲ್ಲಾ ಮಾಷಾ ಅಲ್ಲ, ಇನ್ಶಾ ಅಲ್ಲಾ ಮಾಷಾ ಅಲ್ಲ, ಮುಜಾಹಿದ್, ಇಷ್ಟು ಬಿಟ್ಟರೆ ಬೇರೆ ಏನು ಮಾತಾಡೋದೇ ಇಲ್ಲ ಅವರು. ಅಲ್ಲಿಯ ಸೈನಿಕರ ವಿರುದ್ಧವಾಗಿ ಬಹಳ ದೊಡ್ಡ ಮಟ್ಟದ ದಂಗೆ ಮಾಡುವಂಥ ಸಂಘಟನೆಗಳಿವೆ, ಗುಂಪುಗಳಿದ್ದಾವೆ, ಹುಡ್ಕೊಂಡೋಗಿ ಹೊಡೆದು ಸಾಯಿಸ್ತಾ ಇದ್ದಾರೆ. ಅದು ನಿಮಗೆಲ್ಲ ಗೊತ್ತಿರೋ ವಿಚಾರ. ನಮ್ಮಲ್ಲಿ ಭಾರತದಲ್ಲಿ ಸೈನಿಕರಿಗೆ, ಯೋಧರಿಗೆ ಇರುವಂಥ ಬೆಲೆ, ಆ ಗೌರವ ಬಹುಶಃ ಬೇರೆ ಎಲ್ಲಾದರೂ ಇದೆಯೋ ಇಲ್ಲ ನನಗಂತೂ ಗೊತ್ತಿಲ್ಲ. ಹಾಗಿರುವಾಗ ರಾಹುಲ್ ಗಾಂಧಿ ಸಂದರ್ಭ ಸಿಕ್ಕಾಗಲೆಲ್ಲ ನಮ್ಮ ರಕ್ಷಣಾ ಇಲಾಖೆಯನ್ನು, ನಮ್ಮ ಗಡಿಯಲ್ಲಿ ಕಾಯುವಂಥ ಯೋಧರನ್ನು, ಅದು ಗಲ್ವಾನದ ಪ್ರಕರಣ ಆಗಿರಲಿ, ಈಗ ಬಂದಿರುವಂಥ ಆಪರೇಷನ್ ಸಿಂಧೂರ್ ಆಗಲಿ, ಆ ಸಂದರ್ಭದಲ್ಲೆಲ್ಲ ಈ ರೀತಿಯಾದಂಥ ಹೇಳಿಕೆಯನ್ನು ಕೊಡ್ತಾ ಈಗ ಅವರು ಡಾಕ್ಟರ್ ಜಯಶಂಕರ್ ಮೇಲೆ ಆರೋಪ ಏನು ಅಂದರೆ, ನೀವು ಮುಂಚೆನೇ ದಾಳಿ ಮಾಡ್ತೀವಿ ಅಂತ ಯಾಕೆ ಹೇಳಿದ್ರೆ ಅವರಿಗೆ? ಅಲ್ಲ ರೀ, ಅವರಿಗೆ ವಾರ್ನಿಂಗ್ ಕೊಟ್ಟಿರೋದು, ನೀವು ಇದೇ ರೀತಿ ಆಟ ಆಡಿದರೆ ನಿಮ್ಮ ಮೇಲೆ ನಿಮ್ಮ ಎಲ್ಲೆಲ್ಲಿ ಉಗ್ರಗಾಮಿಗಳಾದ್ರೆ ಅವರ ಸಂಘಟನೆಗಳನ್ನ ಹುಡ್ಕೊಂಡೋಗಿ ಹೊಡಿತೀವಿ ಅಂತ ಹೇಳ್ತಾರೆ. ನರೇಂದ್ರ ಮೋದಿ ಅವರು ಮಿಟ್ಟಿ ಮೇ ಮಿಲಾದುಂಗ ಅಂತ ಬಿಹಾರದಲ್ಲಿ ಹೇಳಿದರು. ಹೇಳಿದ ಮಟ್ಟಿಗೆ ಅವ್ರ ಮೇಲೆ ಕ್ರಮ ಕೈಗೊಳ್ಳಲಿಲ್ವಾ? ಕ್ರಮ ಕೈಗೊಂಡ್ರು. ಒಂಬತ್ತು ಮರ್ಕಜ್ಗಳನ್ನು ನೆಲಸಮ ಮಾಡಿದರು. ಅವು ಪಾಕಿಸ್ತಾನದ ಎಲ್ಲ ಜನರಿಂದ ವೈರಲ್ ಕೂಡ ಅದು. ಆದರೆ ಭಾರತದಲ್ಲಿ ಸಾಕ್ಷ್ಯಾಧಾರ ಕೇಳ್ತಾ ಇದ್ದಾರೆ, ನಮ್ಮ ಎಷ್ಟು ವಿಮಾನಗಳು ಪತನ ಆದವು? ರಾಹುಲ್ ಗಾಂಧಿ ಕೇಳೋ ಪ್ರಶ್ನೆ. ಎಷ್ಟು ಜನ ಉಗ್ರಗಾಮಿಗಳು ಓಡಿ ಹೋಗಿದ್ದಾರೆ, ಕಣ್ಮರೆಯಾಗಿದ್ದಾರೆ? ಅಲ್ಲ ಸ್ವಾಮಿ, ಇನ್ನೂ ಆಪರೇಷನ್ ಸಿಂಧೂರ್ ಮುಗಿಸೇ ಇಲ್ಲ, ಇನ್ನೂ ನಡೀತಾ ಇದೆ, ಪಾಸ್ ಬಟನ್ ಒತ್ತಿದ್ದೀವಿ ಅಂತ ನಮ್ಮ ರಾಜನಾಥ್ ಸಿಂಗ್ ಹೇಳಿದ್ದಾರೆ. ಒಂದು ಯುದ್ಧ ಅರ್ಧಂಬರ್ಧ ನಡೆದ ಸಂದರ್ಭದಲ್ಲಿ ಈತನಿಗೆ ನಾವು ಅಕೌಂಟ್ ಕೊಡಬೇಕು. ಯಾರಿಗೆ? ರಾಹುಲ್ ಗಾಂಧಿಗೆ. ಯಾಕೆ ಹೀಗೆ? ಯಾಕೆ ಹೀಗೆ ಅಂದರೆ ರಾಹುಲ್ ಗಾಂಧಿ ಗಲಿಬಿಲಿಗೊಂಡಿದ್ದಾರೆ. ಅವರಿಗೆ ಪಕ್ಷವನ್ನು ಮುನ್ನಡೆಸುವುದು ಹೇಗೆ, ಜನರ ನಾಡಿಮಿಡಿತವನ್ನು ಹಿಡಿಯುವುದು ಹೇಗೆ, ಯಾವ ವಿಷಯವನ್ನು ಇಟ್ಟುಕೊಂಡು ನಾವು ಆಡಳಿತ ಪಕ್ಷದ ಮೇಲೆ ದಾಳಿ ಮಾಡಬೇಕು ತಿಳಿಯಲಾರದಂಥ ಸ್ಥಿತಿಗೆ ಬಂದ್ಬಿಟ್ಟಿದ್ದಾರೆ. ಒಂದು ಕಡೆ ಶಶಿ ತರೂರ್ಗೆ ಇನ್ನಿಲ್ಲದ ಹಾಗೆ ಸರ್ಕಾರ ಹೈಜಾಕ್ ಮಾಡಿಬಿಟ್ಟಿದೆ. ಶಶಿ ತರೂರು ಈಗ ಬಿಜೆಪಿನೋ ಕಾಂಗ್ರೆಸ್ ಕನ್ಫ್ಯೂಸ್ ಆಗ್ಬಿಡ್ಬೇಕು, ಆ ರೀತಿಯಾಗಿದೆ. ಮತಾಂಧನಾದಂಥ ಅಸಾದುದ್ದೀನ್ ಓವೈಸಿ ಸರ್ಕಾರದ ಪರವಾಗಿ ಪಾಕಿಸ್ತಾನದ ವಿರುದ್ಧ ಹೇಳಿಕೆಯನ್ನು ಕೊಡ್ತಾ ಇದ್ದಾನೆ. ಆ ಕಡೆ ಇವರದೇ ಫೈನಾನ್ಸ್ ಮಿನಿಸ್ಟರ್ ಆಗಿರುವಂಥ, ಹೋಮ್ ಮಿನಿಸ್ಟರ್ ಆಗಿರುವಂಥ ಪಿ ಚಿದಂಬರಂ ಎರಡ್ನೂರ ನಲವತ್ತು ಸ್ಥಾನ ಬಂದಂಥ ನರೇಂದ್ರ ಮೋದಿ ಈ ರೀತಿ ಎಲ್ಲ ಮಾಡ್ತಾರೆ ಅಂತ ನಾವು ಕಲ್ಪನೆಯನ್ನೇ ಮಾಡ್ಕೊಂಡಿರಲಿಲ್ಲ ಅಂತ ಅವರು ಸ್ಟೇಟ್ಮೆಂಟ್ ಕೊಡ್ತಾ ಇದ್ದಾರೆ. ಈಗ ಅನಾಥ ಪ್ರಜ್ಞೆಯಿಂದ ನರಳ್ತಾ ಇರೋದು ಯಾರು? ರಾಹುಲ್ ಗಾಂಧಿ. ರಾಹುಲ್ ಗಾಂಧಿಗೆ ಏನು ಮಾಡಬೇಕು ತಿಳಿಯಲಾರದೆ ಈ ರೀತಿಯಾದಂಥ ದಾಳಿ ಮಾಡುವ ಪ್ರಯತ್ನ ಮಾಡ್ತಾರೆ. ಡಾಕ್ಟರ್ ಜೈಶಂಕರ್ ಅನ್ನೋ ಥರದವರು ಯಾವ ರೀ ಡಾಕ್ಟರ್ ಜೈಶಂಕರ್ ಯಾವತ್ತೂ ಮಾತಾಡೋದು ಕಡಿಮೆ ಅಂತ ತಮ್ಗೆ ಹೇಳಿದ್ದೇನೆ, ಆದರೆ ಮಾತನಾಡಿದರೆ ಮಾತ್ರ ಅದರಂಥ ಹರಿತ, ಅದರ ಮೊನಚನ್ನು ಇನ್ನೊಬ್ಬರು ನೋಡ್ಲಿಕ್ಕೆ ಸಾಧ್ಯ ಇಲ್ಲ. ರಾಹುಲ್ ಗಾಂಧಿಗೆ ಈ ರೀತಿಯದಾದಂಥ ಮಾರುತ್ತರವನ್ನು ಕೊಡ್ತಾರೆ ಅಂತ ನಿಜಕ್ಕೂ ನಾನು ಕೂಡ ನಿರೀಕ್ಷೆ ಮಾಡಲ್ಲ, ನೆಗ್ಲೆಕ್ಟ್ ಮಾಡಿಬಿಡ್ತಾರೆ ಈತನಂತ. ಅವ್ರು ಹೇಳ್ತಾರೆ, you are more interested in playing Pakistani propaganda ಅಂತಾರೆ. ನೀನು ಪಾಕಿಸ್ತಾನಿ ಪ್ರೊಪಗ್ಯಾಂಡ ಮಾಡ್ತಾ ಇದೀಯಾ ಅಂತ. ಅದರ ಅರ್ಥ ಏನು? ನೀನು ಪಾಕಿಸ್ತಾನಿ ಏಜೆಂಟು ಅಂತ. ಆ ಮಟ್ಟಿಗೆ ಇವತ್ತು ರಾಹುಲ್ ಗಾಂಧಿಯ ಸ್ಥಿತಿ ಬಂದಿದೆ. ಪಾಕಿಸ್ತಾನದಲ್ಲಿ ಏನಾಗಿದೆ? ಪಾಕಿಸ್ತಾನದಲ್ಲಿ ಏನಾಗಿದೆ ಅಂತಂದರೆ, ಈಗ ಅವರು ನಮ್ಮನ್ನು ಕಾರ್ಬನ್ ಕಾಪಿ ಮಾಡುವ ಪ್ರಯತ್ನ ನಡೀತಾ ಇದೆ. ನಾವು ಹೇಗೆ ಇಲ್ಲಿಂದ ನಿಯೋಗವನ್ನು ದೇ ಬೇರೆ ಬೇರೆ ದೇಶಗಳಿಗೆ ಕಳಿಸ್ತಾ ಇದೀವೋ ಅದೇ ರೀತಿ ನಿಯೋಗವನ್ನು ಮಾಡಲಿಕ್ಕೆ ಶಹಬಾಜ್ ಶರೀಫ್ ತಯಾರಿ ಮಾಡ್ಕೊಂಡಿದ್ದಾರೆ. ಅದರ ಜವಾಬ್ದಾರಿಯನ್ನು ಬಿಲಾವಲ್ ಭುಟ್ಟೋ ಕೊಟ್ಟಿದ್ದಾರೆ. ಬಿಲಾವಲ್ ಭುಟ್ಟೋನ ಯೋಗ್ಯತೆ ಏನು? ಬಿಲಾವಲ್ ಭುಟ್ಟೋನ ನಮ್ಮ ಶಶಿ ತರೂರು ಅಡ್ಡಡ್ಡ ತಿಂದು ಹಾಕ್ಬಿಡ್ತಾರೆ, ಅಡ್ಡಡ್ಡ ಬ್ರೇಕ್ಫಾಸ್ಟ್ನಲ್ಲಿ ಖಾಲಿ ಮಾಡಿಬಿಡ್ತಾರೆ. ಶಶಿ ತರೂರ್ಗೆ ಇಪ್ಪತ್ತೊಂಬತ್ತು ವರ್ಷಗಳ ಡಿಪ್ಲೊಮ್ಯಾಟ್ ಆಗಿ ಕೆಲಸ ಮಾಡಿರುವಂಥ ಅನುಭವ ಇರುವ ಮನುಷ್ಯ. ಎಲ್ಲಿ? ಯುನೈಟೆಡ್ ನೇಷನ್ಸ್ನಲ್ಲಿ, ವಿಶ್ವಸಂಸ್ಥೆಯಲ್ಲಿ ಇಪ್ಪತ್ತೊಂಬತ್ತು ವರ್ಷ ಸರ್ವಿಸ್ ಮಾಡಿರೋದು. ಇನ್ನೊಂದು ಸ್ವಲ್ಪ ದಿವಸ ಆಗಿದ್ರೆ ಆತ ಸೆಕ್ರೆಟರಿ ಆಗ್ಬಿಡೋರು, ಜನರಲ್ ಸೆಕ್ರೆಟರಿ ಆಗ್ಬಿಡೋರು. ಆ ಹಂತದವರೆಗೆ ಕೆಲಸ ಮಾಡೋದು. ನಾಲ್ಕು ಬಾರಿ ಸಂಸತ್ ಸದಸ್ಯನಾಗಿರೋ ಮನುಷ್ಯ ಇಪ್ಪತ್ತೈದು ಪುಸ್ತಕಗಳನ್ನು ಬರೆದಿದ್ದಾರೆ. ಇವರ ಕೆಪಾಸಿಟಿ ಏನು ಅಂತ ನೀವು ನಿರ್ ಆಲೋಚನೆಯನ್ನೇ ಮಾಡ್ಲಿಕ್ಕಾಗಲ್ಲ, ಆ ರೀತಿಯಾಗಿರುವಂಥ ಮನುಷ್ಯ ಈತ. ಪಿ ಎಚ್ ಡಿ ಪಡೆದದ್ದು ಎಷ್ಟನೇ ವಯಸ್ಸಿನಲ್ಲಿ ಅಂತ ಕೇಳ್ಬೇಕು ನೀವು ಶಶಿ ತರೂರ್. ಈಗ ಅವರು ನರೇಂದ್ರ ಮೋದಿ ಪರವಾಗಿ ಮಾತಾಡ್ತಾ ಇದ್ದಾರೆ ಅನ್ನುವಂಥ ಕಾರಣಕ್ಕೋಸ್ಕರ ಈ ಸಾಧನೆಗಳನ್ನು ನಾನು ಹೇಳ್ತಾ ಇಲ್ಲ. ವ್ಯಕ್ತಿಗತವಾಗಿ ನಾವು ಅವ್ರ ಬಗ್ಗೆ ಸ್ಟಡಿ ಮಾಡಿದಾಗ ಸಿಕ್ಕಿರುವಂಥ ಮಾಹಿತಿ ಅದು. ತನ್ನ ಇಪ್ಪತ್ತೆರಡನೇ ವಯಸ್ಸಿನಲ್ಲಿ ಈತ P H P H D ಪ್ರಬಂಧವನ್ನು ಮಂಡನೆ ಮಾಡಿರುವಂಥ ವ್ಯಕ್ತಿ. ಆತನ ಎದುರಿಗಿರೋದು ಯಾರೀಗ? ಬಿಲಾವಲ್ ಭುಟ್ಟೋ. ಯಾವ ಬಿಲಾವಲ್ ಭುಟ್ಟೋ? ಈತ ವಿದೇಶಾಂಗ ಸಚಿವನಿದ್ದಾಗ ಗೋವಾ ಶೃಂಗಸಭೆಯಲ್ಲಿ ಬಂದಾಗ ನಮ್ಮ ಡಾಕ್ಟರ್ ಜ ಎಸ್ ಜೈಶಂಕರ್ ಅವರು ಈತನನ್ನು ಹೇಗೆ ಕ್ಯಾಕರಿಸಿ ಉಗಿದಿದ್ರು ಅಂದರೆ, ಹೇಳದೆ ಕೇಳದೆ ಅರ್ಧಕ್ಕೆ ಶೃಂಗಸಭೆಯನ್ನು ಬಿಟ್ಟು ಹೋದ. ಅಲ್ಲಿ ಹೋದ ಕೂಡ ಕಾಶ್ಮೀರ ವಿಷಯವನ್ನು ಮಾತಾಡ್ಲಿಕ್ಕೆ ಶುರು ಮಾಡ್ತಾನೆ. ಹೇಳ್ತಾರೆ, ನೀನು ಬಂದಿರುವ ಕೆಲಸ ಏನೋ ಅದನ್ನು ಮಾಡು, ವಿದೇಶಾಂಗ ಸಚಿವನಾಗಿ ನಿಮಗೆ ಯಾವ ರೀತಿಯದಾದಂಥ ಪ್ರೋಟೋಕಾಲ್ ಇದೆ ನಾನು ಅರ್ಥ ಮಾಡ್ಕೊಂತ ನೇರವಾಗಿ ಡಾಕ್ಟರ್ ಜೈಶಂಕರ್ ಹೇಳ್ತಾರೆ. ಆತ ಬಂದು ಶೇಕ್ ಹ್ಯಾಂಡ್ ಮಾಡ್ಲಿಕ್ಕೆ ಬರ್ತಾರೆ, ಇವರು ದೂರ ನಿಂತಾರೆ, ಆತನ ಹತ್ರನೂ ಸೇರಿಸಲ್ಲ ಡಾಕ್ಟರ್ ಜೈಶಂಕರ್. ಯಾಕೆ ಹಂಗೆ ಮಾಡಿರಿ ಅಂತ ಕೇಳ್ತಾರೆ ಪತ್ರಕರ್ತರವ್ರು. ಯಾವಾಗ ಡಾಕ್ಟರ್ ಜೈಶಂಕರ್ ಹೇಳ್ತಾರೆ, ಯಾರಿಗೆ ಯಾವ ಸ್ಥಾನವನ್ನು ಕೊಡಬೇಕು ಅಂತ ನನಗೆ ತುಂಬ ಚೆನ್ನಾಗಿ ಗೊತ್ತಿದೆ, ಆತ ಆ ಸ್ಥಾನಕ್ಕೆ ಲಾಯಕ್ಕಾಗಿದ್ದ, ಅದಕ್ಕೆ ಅವನ್ನ ಅಲ್ಲಿಗೆ ಇಟ್ಟಿದ್ದೆ ನಾನು ಅಂತ. ಯಾವ ರೀತಿ ಉಗಿತಾರೆ ಅಂದರೆ, ಅದು ಆ ಸಂದರ್ಶನ ಆದಮೇಲೆ ಈತ ಯಾರಿಗೂ ಮುಖ ತೋರಿಸ್ಬಾರ್ದಾಗಿತ್ತು. ಆದರೆ ಇವರೆಲ್ಲ ದಿಕ್ಕೇಡಿಗಳು ಹೇಗೆ ಅಂದರೆ, ವಂಶ ಪಾರಂಪರ್ಯವಾಗಿ ರಾಜ ರಾಜಕಾರಣ ಮಾಡ್ಕೊಂಡು ಬಂದಂಥವ್ರು ಇವರು. ಈತ ಬೆನಜೀರ್ ಭುಟ್ಟೋನ ಮಗ ಇವನು. ಇವರ ತಾತ ಇದನ್ನಲ್ಲ, ತಾತನ ಗಲ್ಲಿಗೆ ಹಾಕಲಾಯಿತು, ನಿಮ್ಗೆ ಗೊತ್ತಿದೆ ಭುಟ್ಟೋನ. ಅಪ್ಪ ಆಸಿಫ್ ಜರ್ದಾರಿ, ಈತನ ಕ್ವಾಲಿಫಿಕೇಶನ್ ಏನಪ್ಪಾ ಅಂತಂದ್ರೆ, ಅಪ್ಪ ಅಮ್ಮ ರಾಜಕಾರಣದಲ್ಲಿರೋರು, ಅಜ್ಜನೂ ರಾಜಕಾರಣದಲ್ಲಿದ್ದ, ಹೀಗಾಗಿ ಈತ ರಾಜಕಾರಣದಲ್ಲಿದ್ದಾನೆ. ಈತನನ್ ಈತನನ್ನ ವಂಶ ಪಾರಂಪರ್ಯದಲ್ಲಿ ರಾಜಕಾರಣ ಮಾಡ್ಕೊಂಬಂದದ್ದಕ್ಕೆ ಈತನನ್ನು ಕಳೆದ ಬಾರಿ ವಿದೇಶಾಂಗ ಸಚಿವನನ್ನಾಗಿ ಮಾಡಲಾಗಿತ್ತು. ಸ್ಥಾನಮಾನಗಳೆಲ್ಲ ಇವರ ಭುಟ್ಟೋ ಅನ್ನುವಂಥ ಕುಟುಂಬದಿಂದ ಬಂದಿರೋದ್ರಿಂದ ಬಂದಿರೋದು ಬಿಲಾವಲ್ ಭುಟ್ಟೋಗೆ. ಈತ ಮೊನ್ನೆ ಹೇಳಿಕೆಯನ್ನು ಕೊಟ್ಟಿದ್ದ, ನೀವೇನಾದರೂ ನೀರು ನಿಲ್ಲಿಸಿದ್ರೆ ನಾವು ರಕ್ತದ ಕಾಲುವೆ ಹರಿಸ್ತೀವಿ ಅಂತ ಹೇಳಿದ್ದ. ಎಲ್ಲಿ ರಕ್ತದ ಕಾಲುವೆ ಹರಿತು ಸ್ವಾಮಿ ಹೇಳಿ? ಎಲ್ಲಿ ರಕ್ತದ ಕಾಲುವೆ ಹರಿಸಿದ್ರೆ ತೋರಿಸಿ, ನಾವು ಹೋಗಿ ನೋಡ್ಕೊಂಡ್ಬರ್ತೀವಿ. ಒಂದೇ ಒಂದು ಒಬ್ಬನೇ ಒಬ್ಬ ವ್ಯಕ್ತಿ ನಮ್ಮ ಲೈನ್ ಆಫ್ ಕಂಟ್ರೋಲ್ನಲ್ಲಿ ಗುಂಡಿನ ಚಕಮಕಿ ಆಗಿರುತ್ತೆ, ಶೆಲ್ಸ್ ಬಂದು ಬಿದ್ದಿರ್ತವೆ, ಸಣ್ಣ ಪುಟ್ಟ ಬಿಲ್ಡಿಂಗ್ ಮೇಲೆ ಧಕ್ಕೆ ಆಗಿರ್ತದೆ, ಅದನ್ನು ಇಲ್ಲ ಅಂತ ಹೇಳೋದಿಲ್ಲ, ಏನೂ ಆಗೇ ಇಲ್ಲ. ಯಾವ ಮಟ್ಟಿನ ಪ್ರಾಣಹಾನಿಯನ್ನು ನಾವು ಪಾಕಿಸ್ತಾನಕ್ಕೆ ಮಾಡಿದ್ದೆವು, ಹೇಗೆ ಅವರ ಭಗವ ಇದು ಈ ಉಗ್ರರ ಡೇರೆಯನ್ನು ಹೊಡೆದು ಹಾಕಿದ್ದೇವೋ ಮರ್ಕಜ್ಗಳನ್ನು, ಅಂಥದ್ದೇನಾದರೂ ಭಾರತಕ್ಕೆ ಮಾಡಿದ್ರು ತೋರಿಸ್ಬೇಕಲ್ವಾ? ಭಾರತದಲ್ಲಿ ಆ ರೀತಿ ಸಾವುಗಳು ಸಂಭವಿಸಿದರೆ ಮತ್ತು ನಮ್ಮ ಯಾವುದಾದ್ರೂ ವಿಮಾನ ಬಿದ್ದಿದ್ರೆ ಅದರ ತುಕಡಿ ಆದರೂ ಸಿಗ್ಬೇಕಲ್ವ ರಫೈಲ್ದು? ಅವರ ತಮ್ಮ ಎಲ್ಲ ಮರ್ಕಜ್ಗಳನ್ನು ವಿಡಿಯೋ ಮಾಡಿ ಅಲ್ಲಿಯ ಜನ ಹಾಕಿದ್ದಾರೆ. ಭಾರತದ್ದೇನಾದರೂ ಬಿಟ್ಟರೆ ಏನು ಬಿಡ್ತಿದ್ರ ಅವರು? ಖಂಡಿತವಾಗಿ ತೋರಿಸಿರೋರು. ಹೋಗ್ಲಿ, ಜನನ್ರು ಬಿಟ್ಬಿಡಿ, ಅಲ್ಲಿಯ ಸರ್ಕಾರ ಇದೆಯಲ್ಲ, ಅಲ್ಲಿಯ ಸೈನ್ಯ ಇದೆಯಲ್ಲ, ಭಾರತದ ರಫೈಲ್ ಅವ್ರು ಹೇಳೋದೇನು ಆರು ಸೊನ್ನೆಯಿಂದ ನಾವು ಗೆದ್ದಿದ್ದೇವೆ ಅಂತ ಹೇಳ್ಕೊಂಡು ಓಡಾಡೋದು. ಅಂದರೆ ನಮ್ಮ ಆರು ರಫೈಲ್ ಏರ್ಕ್ರಾಫ್ಟ್ಗಳನ್ನ ಹೊಡೆದು ಹಾಕಿದ್ದಾರೆ. ಹೊಡೆದಿದ್ರು ತೋರಿಸ್ಬೇಕಲ್ವ ಅವರು? ಪತ್ರಿಕಾಗೋಷ್ಠಿ ನಮ್ಮಂಗೆ ಮಾಡಿದ್ದಾರೆ, ತೋರಿಸ್ಬೇಕಲ್ವಾ? ತೋರಿಸ್ಲಿಕ್ಕೆ ಇಲ್ಲವೇ ಇಲ್ಲ. ರಾಹುಲ್ ಗಾಂಧಿಗೆ ಈ ಕನಿಷ್ಠ ವಿವೇಕ ವಿವೇಚನೆ ಎರಡೂ ಇಲ್ಲ. ಈತ ಯಾವುದೇ ಈಗ ಅಜೆಂಡಾ ಇಲ್ಲದೆ ಇರೋದ್ರಿಂದ ಹೀಗೆ ದೇಶ ವಿರೋಧಿ ಹೇಳಿಕೆಯನ್ನು ಕೊಡುವ ಮೂಲಕ ಜನರ ಬಾಯಿಗೆ ಆಹಾರ ಆಗ್ತಾ ಇದ್ದಾರೆ. ಎರಡನೇದು, ಮುಂದೆ ಯಾವ ಜಾತಿ ಜನಗಣತಿ ವಿಚಾರ ಇಟ್ಕೊಂಡು ಇವರು ಬಿಹಾರ ಚುನಾವಣೆಯನ್ನಲ್ಲಿ ದೊಡ್ಡ ಇಶ್ಯೂ ಮಾಡ್ಬೇಕಂತ ಮಾಡಿದ್ರು, ನರೇಂದ್ರ ಮೋದಿ ಆ ಅಸ್ತ್ರವನ್ನು ಕೂಡ ಕಿತ್ಕೊಂಡ್ಬಿಟ್ಟಿದ್ದಾರೆ. ಈಗ ಏನು ಮಾಡಬೇಕು ದಿಕ್ಕು ತಿಳಿಯಲಾರದಂಥ ಸ್ಥಿತಿಗೆ ರಾಹುಲ್ ಗಾಂಧಿ ಬಂದು ಕೂತಿದ್ದಾರೆ. ಆ ಕಡೆ ಪಾಕಿಸ್ತಾನ ಈ ಒಬ್ಬ ಬಿಲಾವಲ್ ಭುಟ್ಟೋ ಎನ್ನುವಂಥ ಒಬ್ಬ ಶತಮೂರ್ಖನನ್ನು ಕರ್ಕೊಂಬಂದು ನಿಯೋಗ ಕರ್ಕೊಂಡು ಹೋಗುತ್ತೆ, ಭಾರತದ ವಿರುದ್ಧ ಪಿತೂರಿ ಮಾಡಲಿಕ್ಕೆ ಓಡಾಡತ್ತೆ. ಬಿಲಾವಲ್ ಭುಟ್ಟೋಗೂ ರಾಹುಲ್ ಗಾಂಧಿಗೂ ಏನಾದರೂ ವ್ಯತ್ಯಾಸ ಇದ್ದರೆ ದಯವಿಟ್ಟು ನನಗೆ ಹೇಳಿ. ಆತನಿಗೂ ಅಪ್ಪ ಅಮ್ಮ ಅಜ್ಜ ಎಲ್ಲರೂ ರಾಜಕಾರಣದಲ್ಲಿದ್ದರು, ಅದೇ ಆತನ ಅರ್ಹತೆ. ಆತನಿಗೆ ಕೂಡ ಉರ್ದು ಮಾತನಾಡ್ಲಿಕ್ಕೆ ಸರಿಯಾಗಿ ಮಾತನಾಡ್ಲಿಕ್ಕೆ ಬರೋದಿಲ್ಲ, ಅಲ್ಲಿಯ ಸಂಸ್ಕೃತಿ ಬಗ್ಗೆ ಅರಿವಿಲ್ಲ, ಹೋಗಿ ಲಂಡನ್ನಲ್ಲಿ ಓದ್ಕೊಂಡ್ಬಂದಿದ್ದ. ನಮ್ಮ ರಾಹುಲ್ ಗಾಂಧಿಗೂ ಅಷ್ಟೇ, ಈತನ ತಾಯಿ ಸಂಸತ್ ಸದಸ್ಯೆ, ಅಪ್ಪ ಒಬ್ಬ ಪ್ರಧಾನಮಂತ್ರಿ, ಅಜ್ಜ ಪ್ರಧಾನಮಂತ್ರಿ, ಅಜ್ಜಿ ಪ್ರಧಾನಮಂತ್ರಿ, ಖಾನ್ದಾನಿ ರಾಜಕಾರಣ ಮಾಡ್ಕೊಂಡ್ಬಂದ್ಬಿಟ್ರೆ ಯಾವುದಾದ್ರೂ ಕನಿಷ್ಠ ಅರ್ಹತೆ, ಸಾಮರ್ಥ್ಯ, ಅನುಭವ ಏನಾದರೂ ಇದೆ ನಂಗೆ ದಯವಿಟ್ಟು ಹೇಳಿ. ಇವತ್ತು ಪಾಕಿಸ್ತಾನದಲ್ಲಿ ಅವರು ಸೋತರು ಗೆದ್ದಿದ್ದೇವೆ ಅಂತ ಬಿಂಬಿಸ್ಕೊಂಡು ಓಡಾಡುವಂಥ ಮನಸ್ಥಿತಿಯಲ್ಲಿ ಅಲ್ಲಿಯ ಜನ ಇದ್ದಾರೆ. ಅಲ್ಲಿಯ ಸೈನ್ಯ ಹೇಳಿದ್ದನ್ನು ನಂಬಿಕೊಂಡು ಓಡಾಡ್ತಾರೆ. ನಮ್ಮಲ್ಲಿ ನಮ್ಮ ಸೈನ್ಯದ ಡಿ ಜಿಗಳು ಸಾಕ್ಷ್ಯಾಧಾರ ಸಮೇತ ಸ್ಯಾಟಲೈಟ್ ಪಿಕ್ಚರ್ಸ್ಗಳನ್ನ ಇಟ್ಕೊಂಡು ನೋ ಬಾರಿ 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 ತೋರಿಸಿದ್ರು ಕೂಡ ರಾಹುಲ್ ಗಾಂಧಿ ಅಂತವರು ನಮ್ಮ ಸೈನಿಕರ ಮನೋದ ಸ್ಥೈರ್ಯವನ್ನು ಕಡಿಮೆ ಮಾಡುವ ದೃಷ್ಟಿಯಲ್ಲಿ ಮತ್ತು ನಮ್ಮ ವಿದೇಶಾಂಗ ಸಚಿವರನ್ನು ಹೇಗಾದರೂ ಮಾಡಿ ಎಳೆಯಬೇಕು, ಅವರಿಗೆ ಕಳಂಕವನ್ನು ಹಚ್ಚಬೇಕು ಅನ್ನುವಂಥ ದೃಷ್ಟಿಯಲ್ಲಿ ಎಲ್ಲಿ ನಮ್ಮ ಎಷ್ಟು ಜನ ಉಗ್ರರು ಓಡಿ ಹೋಗಿದ್ದಾರೆ, ನೀವು ಯಾಕೆ ಮುಂಚೆ ಹೇಳಿದ್ರಿ, ಎಷ್ಟು ವಿಮಾನಗಳ ಪತನ ಆಗಿದೆ ಲೆಕ್ಕ ಕೊಡಿ ಅಂತ ಶುರು ಮಾಡ್ತಾರೆ. ಅವ್ರ ಜೊತೆ ಇರುವಂಥ ಕರಟಕ ದಮನಕಗಳು ಒಂದಿ ಮಾಗದರು ಮತ್ತೆ ಮತ್ತೆ ಪತ್ರಿಕಾಗೋಷ್ಠಿಯನ್ನು ಮಾಡ್ಕೊಂಡು ಓಡಾಡ್ತಾ ಇದ್ದಾರೆ. ಇವತ್ತು ಕೂಡ ಪತ್ರಿಕಾಗೋಷ್ಠಿ ಅವ್ರದ್ದು ನಡೀತಾ ಇದೆ. ಇಂಥವ್ರನ್ನ ಇಟ್ಕೊಂಡು ದೇಶ ನಡೆಸೋದು ಎಂಥ ಕಷ್ಟದ ಕೆಲಸ, ಆಲೋಚನೆ ಮಾಡಿ ನೋಡಿ. ಮತ್ತೆ ಮುಂದಿನ ಸಂಚಿಕೆಯಲ್ಲಿ ಮಾತಾಡ್ತೀನಿ. ಸಂಚಿಕೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ. ದಯವಿಟ್ಟು ನಮ್ಮ ಮುಕ್ತ ಪತ್ರಿಕೋದ್ಯಮಕ್ಕೆ ಆರ್ಥಿಕವಾಗಿ ಬೆಂಗಾವಲಾಗಿ. ನಮಸ್ಕಾರ.